ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ಸ್ನೇಹಿತರೆ, ನಾನು ನಿಮ್ಮ ಮಳವಳ್ಳಿ ಸೂರಿ. ಮಳವಳ್ಳಿ ಪಟ್ಟಣದ ಕೀರ್ತಿನಗರದ ಅಂದಾನಿ ಮತ್ತು ಅವರ ಶ್ರೀಮತಿಯವರಿಗೆ ಸಾಕಷ್ಟು ಕಿರಿಕಿರಿಯನ್ನ ನೆರೆಮನೆಯ ಪ್ರೇಮ ಎಂಬುವರ ಪುತ್ರ ಅಶೋಕ ಕುಡಿದು ಬಂದು ಬೆಂಕಿ ಹಚ್ತೀನಿ ಅಂತ ಬೆದರಿಕೆ ಹಾಕಿದ್ದಾನೆ. ಯಾಕೆಂದ್ರೆ ಯಾವುದೇ ಒಂದು ಸೆಟ್ ಬ್ಯಾಕ್ ಬಿಡದೇನೆ ಮನೆ ಕಟ್ಸ್ಕೊಂಡು ಈ ವೃದ್ಧ ದಂಪತಿಗಳಿಗೆ ಸಾಕಷ್ಟು ತೊಂದರೆನೆ ಕೊಡ್ತಾ ಇದ್ದಾರೆ. ಪ್ರಕರಣ ಕೂಡ ಇವಾಗ ನ್ಯಾಯಾಲಯದಲ್ಲಿದೆ. ಆದ್ರೆ ಇವರಿಗೆ ಸೂಕ್ತ ರಕ್ಷಣೆನ, ಭದ್ರತೆನ ನಮ್ಮ ಪೊಲೀಸರು ಕಲ್ಪಿಸಿಕೊಡ್ಬೇಕಾಗಿದೆ. ಅಲ್ಲಿದ್ದಂತ ಒಂದು ಕಾಂಪೌಂಡ್ ನ ತೆರವುಗೊಳಿಸಲಾಗಿರುವ ಕಾರಣಕ್ಕೋಸ್ಕರ ನಾಯಿಗಳು ನುಗ್ಗಿ ಅವರು ಸಾಕಿದಂತ ಎರಡು ಕುರಿಮರಿಗಳನ್ನ ತಿಂದಾಕಿವೆ. ಈ ವೃದ್ಧ ದಂಪತಿಗಳಿಗೆ ಆದಷ್ಟು ಬೇಗ ನ್ಯಾಯ ಸಿಗ್ಲಿ ಅಂತ ನಾನು ಪೊಲೀಸರಲ್ಲಿ ಮನವಿ ಮಾಡ್ಕೊಳ್ತೇನೆ. ಬನ್ನಿ, ಏನಾಯ್ತು ಅಂತ ಆ ಹೆಣ್ಮಗಳು ಹೇಳ್ತಾರೆ.
ಹೆಸರೇನೋ ತಾಯಿ?
ಸಾಕಮ್ಮ ಸರ್.
ಹೇಳಿ, ಯಾರೋ ಬೆಂಕಿ ಹಾಕ್ತೀನಿ ಅಂತ ಹೇಳಿದ್ರು ಅಂತ ಮಾಹಿತಿ ಕೊಟ್ಟರು ನನಗೆ ಯಾರೋ.
ಶಂಕರನು ಮಗ ಅಶೋಕ ಅನ್ನೋರು ಬಂದು ಬಂದು ಚೀಟ್ ಕೊಡ್ತಾ ಇರ್ತಾರೆ ಸರ್. ಬ ಹಾಂ, ನಮ್ಮ ನಮ್ಮ ಜಾಗ ಬುಟ್ಟಮ್ಮಿ ಸರ್, ನಮ್ಮ ಜಾಗ ಬುಟ್ಟಮ್ಮಿ ಕಣಮ್ಮಿ.
ಏನಕ್ಕೆ ಬೆಂಕಿ ಹಾಕ್ತಾರಂತೆ ನಿಮ್ಮ ಜಾಗಕ್ಕೆ? ಹಾಂ ಹಾಂ ಹಾಂ
ನೀನ್ಯಾರಮ್ಮಿ ಕೇಳೋಕೆ? ಇಲ್ಲಿ ಗಂಟ ನಮ್ಮದೇ ಕಣಮ್ಮಿ, ನೀನ್ಯಾವನ ಕೇಳೋಕೆ?
ಹ್ಞೂ ಹ್ಞೂ
ನೀ ಹಾಂ, ಇಪ್ಪತ್ತೇ ಇಪ್ಪತ್ತ್ಮೂರು ನಾಲ್ಕು ಆಗದೆ ಸರ್ ಅವ್ರಿಗೆ.
ಎಷ್ಟು ವಯಸ್ಸು ಅಶೋಕ ಅನ್ನೋನಿಗೆ? ಹಾಂ, ಇಲ್ಲೇ ಮಳವಳ್ಳಿಲಿ ಇರ್ತಾನೆ, ಯಾವ ಊರಲ್ಲಿ ಇರ್ತಾನೆ ಅವನು?
ಮಳವಳ್ಳಿಲಿಲ್ಲ, ಬೆಂಗಳೂರಲ್ಲಿ ಅವ್ರೆ.
ಹಾಂ ಹಾಂ ಹಾಂ
ಹ್ಞೂ, ಬಂದು ಬಂದು ಇಲ್ಲಿರತ್ತಲ್ಲಿ ಲೌಡಿ ಅಂತೇಳು ಇಂತೇಳು ಒಸಿ ಶಿಕ್ಷೆ ಕೊಡೋದಿಲ್ಲ ನಮಗೆ.
ಹಾಂ ಹಾಂ
ಹ್ಞೂ, ಒಸಿ ಶಿಕ್ಷೆ ಕೊಡ್ತಾಯಿಲ್ಲ. ಇನ್ನೇನಿರು ವಿಷ ಕುಡಿಯೋದು ಒಂದೇ ಸಹ ನಮ್ಮ ಬಾಕಿ ಇರೋದು, ಬರೀ ವಿಷ ಕುಡಿಯೋದೇ ನಮ್ಮದು, ಇನ್ನೇನಿಲ್ಲ.
ಹಾಂ ಹಾಂ
ಬಾವಾಗ್ದವರು ನಮ್ಮ ತೆರ್ಕ ಮಾತಾಡೋಕಿಲ್ವಂತೆ, ಅವ್ರು ಅಂತಂದ್ರೆಲ್ಲ ಮಾತಾಡ್ಬೋದಂತೆ.
ಹಾಂ
ನನ್ನ ಗಂಡಂಗೆ ಅವ್ರು ಅಣ್ದಿರು ಮಾತಾಡೋಕಿಲ್ವಂತೆ. ನೀನು ಯಾರು ಏ ಮಾತಾಡೋಕೆ? ನಿನ್ನ ಮನೆ ಕಟ್ಟೋರಿ ಕಟ್ಟು, ನೀನು ಶಿಕ್ಷೆ ಬರೀದಾರ ನಾನು.
ಆಡು ಮರಿ ಎಷ್ಟು?
ಹಾಂ, ಆಡು ಮರಿ ಎರಡು ಮರಿ ಐವತ್ತು ಸಾವಿರ ರೂಪಾಯಿನ ಮರಿಗಳು ಸತ್ತೋದ ಸ. ನಾಯಿ ಹಿಡ್ಕನೆಲ್ಲ ಈಜಿ ಪಾಜಿ ಫೋಟೋ ಕಳಿಸ್ತೀನಿ.
ಹ್ಞೂ ಹ್ಞೂ
ಹೊಸ ಏನೋ ನಮ್ಗೆ ನ್ಯಾಯ ತೋರ್ಕಿಸ್ಕೊಡಿ ಸರ್.
ಸರಿ
ನಮಗೆ ನಮ್ಗೆ ನೀರು ಕಾಯ್ತಾರೆ ಇಲ್ಲಿ.
ಸರಿ
ಇನ್ನು ಇಟ್ಟು ಈಗ ಹುಲ್ಗೋಗಿ ಬಂದ್ವು, ಬರೋದಕ್ಕೆ ಹಿಂಗೆ ಚೆರ್ಕ್ ಕೊಡ್ತಾವನೆ.
ಹ್ಞೂ ಸರಿ ಕಣವ್ವ, ಆಯ್ತು.